ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕಾಗಿ, Innova crysta ಅಂತ. ಅದು ಮಾಡಲ್ ಉಂಟು 2022. ರೇಟ್ ಬಂದುಬಿಟ್ಟು 19 ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡಬಹುದು. ಗಾಡಿ ರನ್ ಆಗದೆ 1,10,000 ರನ್ ಆಗದೆ. ನಿಯರ್ ಬೈ ಇರೋದು ಚಿಕ್ಕೋಡಿಯಲ್ಲಿ. ಪೇಪರ್ ರನ್ನಿಂಗಲ್ಲೇ ಉಂಟು. ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮ್ ಇದೆಯಾ. ಒಂದು 80% ಟೈರ್ ಉಂಟು. ಸಿಂಗಲ್ ಕೊಪ್ಪರ್ಸಿ ಗಾಡಿ. ಹೊಡಿಯೋರು ಕುಷನಲ್ಲಿ ನೋಡ್ಕೊಳ್ಳಿ, ಗಾಡಿ ಚೆನ್ನಾಗಿ ಇಟ್ಕೊಂಡಾರೆ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ Innova ಅಂತ. ಅದು ನಿಯರ್ ಬೈ ಬೆಂಗಳೂರಲ್ಲಿ. ಮಾಡಲ್ ಉಂಟು 2017. ಗಾಡಿ ರನ್ ಆಗುತ್ತೆ 1,40,000 ರನ್ ಆಗಿದೆ. ರೇಟ್ ಬಂದುಬಿಟ್ಟು ಅವರು 10.5 ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡಬಹುದು. ಗಾಡಿ ಚೆನ್ನಾಗುಂಟು, ಪೇಪರೆಲ್ಲ ರನ್ನಿಂಗಲ್ಲಿ ಉಂಟು, ಒಂದು 80% ಟೈರ್ ಉಂಟು ಅದನ್ನು. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ Swift Dzire ಅಂತ. ಅದು ಮಾಡಲ್ ಉಂಟು 2018. ರೇಟ್ ಬಂದುಬಿಟ್ಟು 4.5 ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್.